Hello guys, welcome back to Chaithragowda vlogs. Guys, ನಾನು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರೋಣ ಅಂತ ಹೋಗಿದ್ದೆ. ಕರ್ಕೊಂಬರೋಷ್ಟರಲ್ಲಿ ನಮ್ಮ ಮನೆ ರೋಡಿಗೆ ಬಂದಿದ್ದೀನಿ. ಆಲ್ರೆಡಿ ಇಲ್ಲೊಂದು ಗಾಡಿ ಸಿಮೆಂಟ್ ಮೂಟೆ ಎಲ್ಲ ಇಳಿಸ್ತಾ ಇತ್ತು. ಅದರಿಂದ ಕಾರಲ್ಲೇ ಕೂತಿದ್ದೀನಿ. ಒಂದು 10-15 ಮಿನಿಟ್ಸ್ ಆಯಿತು. ಆ 10-15 ಮಿನಿಟ್ಸಿಂದ ಕಾರಲ್ಲೇ ಕೂತಿದ್ದೀನಿ, ವೆಯ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿಂದನೇ ಯಾಕೆ ಬ್ಲಾಗ್ ಸ್ಟಾರ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡೆ. ಸ್ನಾನ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ನಾನು ನೋಡಿ ಗೈಸ್, ಸನ್ ಕಿಸಸ್ ಎಷ್ಟು ಚೆನ್ನಾಗಿ ಸೂರ್ಯನ ಬೆಳಕು ಬೀಳ್ತಾ ಇದೆ ಗೊತ್ತಾ ಅಂದ್ಕೊಂಡು ನಾನು ಮಕ್ಕಳನ್ನ ಕರ್ಕೊಂಬಂದ್ಬಿಡೋಣ ಅಂತ ಹೋದೆ. ಅಷ್ಟರಲ್ಲಿ ನೋಡಿ ಇಲ್ಲಿ ಬೇರೆ ಕೂತು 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 ಸಾಕಾಯಿತು. ಇನ್ನೊಂದು 3-4 ಮೂಟೆ ಇದೆ ಅಂತ ಅನಿಸುತ್ತೆ. ಪಾಪ ಅವರು ಇಳಿಸ್ಕೊಳ್ಳಿ, ಮುಂದಗಡೆ ಹೋಗೋಕ್ಕೆಲ್ಲೂ ಜಾಗ ಇಲ್ಲ. ಇಳಿಸಿದ ಮೇಲೆ ನಾವು ನಿಧಾನಕ್ಕೆ ಹೋಗೋಣ, ನಮಗೇನು ಕೆಲಸ ಇಲ್ಲ. ಹೋಗಿ ಮನೇಲಿ ಪೂಜೆ ಮಾಡಬೇಕು. ಇದು ಈವ್ನಿಂಗ್ ಆಲ್ಮೋಸ್ಟ್ 5 o'clock ಆಗಿಬಿಟ್ಟಿದೆ. 5 o'clock blog start ಮಾಡಿದ್ದೀನಿ. ದಯವಿಟ್ಟು ನನ್ನ ವ್ಲಾಗ್ ನೋಡಿ, ನನ್ನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೂರ್ಯನ ಬೆಳಕಿಗೆ ಫುಲ್ಲು ಸ್ವೆಟ್ ಸ್ವೆಟ್ ಆಗ್ತಾ ಇದ್ದೀನಿ ಗೈಸ್. ಸೂರ್ಯನ ಕಿರಣ ಬೀಳ್ತಾ ಇರೋದ್ರಿಂದ ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಆದರೆ ನನ್ನ ಸ್ಕಿನ್ ಇಷ್ಟೊಂದು ಚೆನ್ನಾಗಿಲ್ಲ ಗೈಸ್, ಎಲ್ಲ ಹಾಳಾಗ್ಬಿಟ್ಟಿದೆ. ಸ್ವಲ್ಪ ಸ್ಕಿನ್ ಕೇರ್ ಮಾಡಬೇಕು ಇನ್ಮೇಲೆ. ಇಷ್ಟು ದಿನ ಬರೀ ಫ್ಯಾಮಿಲಿ ಫ್ಯಾಮಿಲಿ ಕೆಲಸ ಅಂತ ಬ್ಯುಸಿ ಅಂತ ನಾನು ನನ್ನ ಸ್ಕಿನ್ ಕೇರು ನನ್ನ ಕೇರು ಏನೂ ಮಾಡ್ತಾಯಿರಲಿಲ್ಲ. ಇನ್ನು ಮುಂದೆನಾದರೂ ಸ್ವಲ್ಪ ಸ್ಕಿನ್ ಕೇರೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ after 30 skin care most important ಅಲ್ವಾ ಗೈಸ್. ಆ ಅಂಕಲ್ದು ಆಯಿತು, ಅವರು ಹೊರಡ್ತಾ ಇದ್ದಾರೆ. ನಾನು ಗಾಡಿ ಪಾರ್ಕ್ ಮಾಡಿಬಿಟ್ಟು ಮೇಲಗಡೆ ಹೋಗ್ಬಿಟ್ಟು ಸಿಗ್ತೀನಿ ಮನೆಗೆ. ಇನ್ನೂ ಈವ್ನಿಂಗ್ ಸಾಂಬಾರು ಮಾಡಿಲ್ಲ, ನೈಟ್ಗೆ ಏನೂ ಮಾಡಿಲ್ಲ, ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಗೈಸ್, ಬನ್ನಿ. ಗಾಡಿ ಮೂವ್ ಆಯಿತು.
ಈವ್ನಿಂಗ್ ಪೂಜೆ ಮಾಡಿಬಿಟ್ಟು ಹೊರಗಡೆ ಹೋಗೋಣ ಅಂತ ಆಲ್ರೆಡಿ 5-5:30 ಆಗಿಬಿಟ್ಟಿತ್ತು ಗೈಸ್. ಅದಕ್ಕೆ ಪೂಜೆನ ಮುಗಿಸ್ಬಿಟ್ಟು ಒಟ್ಟಿಗೆ ಹೊರಗಡೆ ಹೋಗೋಣ ಅಂತೇಳಿ ರಂಗೋಲಿ ಎಲ್ಲ ಇಡ್ತಾಯಿದ್ದೆ. ಸ್ವಲ್ಪ ದೀಪ ಹಚ್ಚೋಣ ಹೊಸ್ಲು ಮೇಲೆ ಅಂತ ಹೇಳಿ. ನನಗೆ ಯಾವಾಗ ಫ್ರೀ ಸಿಗುತ್ತೆ ಆವಾಗ ನಾನು ಡೀಪಾಗಿ ಕ್ಲೀನ್ ಮಾಡಿ ಎಲ್ಲ ಮಾಡ್ತೀನಿ. ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ. ಯಾವಾಗೆಲ್ಲ ಟೈಮ್ ಸಿಗುತ್ತೆ ಆವಾಗ ಆವಾಗ ಸ್ವಲ್ಪ ಸ್ವಲ್ಪ ವರ್ಕ್ಸ್ ಎಲ್ಲ ಕಂಪ್ಲೀಟ್ ಮಾಡಬೇಕು. ಇವಾಗ ನಾನು ಪೂಜೆ ಎಲ್ಲ ಮಾಡಿಬಿಟ್ಟು ಶಾಪಿಂಗ್ಗೆ ಹೊರಡ್ತಾ ಇದ್ದೀನಿ.
ಲಿಶಿ.
ನಿಶಿ ಕೇಳ್ತಾಳೆ, ಮನೆಗೆ ಬಂದ್ಮೇಲೆ ಊಟ ಮಾಡ್ಕೊಂಡು ಮಲ್ಕೊಳ್ಳೋದು ಅಂತ.
ಹೇಳಿ, ಅದೇನು ನೀವೇನು ಹೇಳ್ಬೇಕು ಹೇಳಿ.
ಊಟ ಮಾಡ್ಕೊಂಡು ಮಲ್ಕೊಳ್ಳೋದು ಅಷ್ಟೇ ಗೈಸ್.
ಮನೆಯಿಂದ ಹೊರಟಿ ಹಾಗೆ ನಮ್ಮಮ್ಮನ ಮನೆಗೆ ಹೋಗಿ ನಮ್ಮ ತಮ್ಮನ್ನೆಲ್ಲ ಕರ್ಕೊಂಡು ಹೋಗೋಣ ಅಂತ ಹೊರಟಿದ್ದೆ ಗೈಸ್. ಹೊರಡುವಾಗ ಸ್ವಲ್ಪ ಈವ್ನಿಂಗ್ ಅಲ್ವಾ, ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇತ್ತು. ನಾನು ಸ್ಕ್ರೀನ್ಸು, ಟವಲೆಲ್ಲ ತರಬೇಕಾಗಿತ್ತು ಮನೆಗೆ, ಫ್ರಿಡ್ಜ್ ಕವರೆಲ್ಲ, ಅದಕ್ಕೆ ಅಂತ ಹೊರಟೆ. ನಮ್ಮ ಅಮ್ಮನೂ ಅಷ್ಟೇ ಸ್ವಲ್ಪ ಐಟಮ್ಸ್ ತೊಗೋಬೇಕಂತ ಅವರು ಬಂದಿದ್ದರು.
ಯಾರದು ಬಂದಿರೋದು ನಮ್ಮ ಜೊತೆಗೆ? ಮಯಾಂಕ್, ಮಯಾಂಕ್.
ಬಾಗ್ಲೆಲ್ಲ ತೆಗಿಬೇಕು.
ಮಯಾಂಕ್.
ಪಾಪ ನೋಡಿ, ಬಾಗ್ಲು ತೆಗಿ.
ಏ ಏಯ್ ಏಯ್, ಹೊಡ್ಬಿಡ್ತೀನಿ. ಏಯ್ ಮಯಾಂಕ್, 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 ಇಲ್ಲಿ ನೋಡಿಲ್ಲಿ ಮಯಾಂಕ್. ಏಯ್ ಏಯ್ ಮಯಾಂಕ್, ಇಲ್ಲಿ ನೋಡಿಲ್ಲಿ ಮಯಾಂಕ್, ನನ್ನ ನೋಡ್ಲಿ. ಏಯ್ ಏಯ್ ಏಯ್, ಕಚ್ಚಬಿಡ್ತೀನಿ. ಬಂದ್ರು ಗೈಸ್ ಎಲ್ಲ.
ಅಲ್ಲಿ ಮಯಾಂಕ್ ಅಚ್ಚಿ.
ಇಲ್ಲಿ ನೋಡಿಲ್ಲಿ ಒಂದ್ ಮಯಾಂಕ್, ಮಯಾಂಕ್ ಏನೋ ಮಾಡ್ತಾನೆ ನೋಡಿ. ಏಯ್ ಏಯ್.
ನಂಗೆ ಬಾಗಿಲು ತೆಗಿಯಲ್ಲ.
ಇವರು ನಾಚಿಕೆ ಮಾನ ಮರ್ಯಾದಿಲ್ದೇ ಇರೋರು. ಹೊಸ ಗಾಡಿ ತಗೊಂಡು ನನ್ನ ಅಕ್ಕ, ಸ್ವಂತ ಅಕ್ಕ ಅಂದ್ಬಿಟ್ಟು ನನ್ನ ಕರ್ದಿಲ್ಲ.
ಯಾವ ಇವು ಇವೆಲ್ಲ? It is not makes no sense.
ಏನಿಲ್ಲ.
ಹೇಳ್ಬೇಕು ಅಂದ್ರೆ ಫಸ್ಟ್ ಆಫ್ ಆಲ್ ದೊಡ್ಡದಾಗಿ ತಗೊಂಡವ್ರೆ, ನಮ್ಮನ್ನ ಏನು ನೋಡ್ಲಿಲ್ಲ.
ಅದಕ್ಕೆ
ಅದಕ್ಕೆ ರಿವೆಂಜ್ ಇಲ್ಲ, ಅರ್ಜೆಂಟಲ್ಲಿ ಮಾಡಿದ್ದು ಗೈಸ್, ಅರ್ಜೆಂಟಲ್ಲಿ ಪ್ಲಾನ್ ಮಾಡಿದ್ದು. ಅವತ್ತು ಹೋಗೋ ಪ್ಲಾನಿಂಗೇ ಇರ್ಲಿಲ್ಲ.
ಇಲ್ಲ, ಸುಳ್ಳು ಹೇಳ್ತಾವಳೆ.
ಹೋಗು, ಓಡಿಸು ಒಂದು ರೌಂಡು. ಅವಳು ಫುಲ್ಲು ಸೈಡ್ಗೆ ಹಾಕ್ತಾವಳಲ್ಲ, ಅದಕ್ಕೆ. ಬಾ. ಇಲ್ಲ ಇಲ್ಲ ಇಲ್ಲ.
ಚೆನ್ನಾಗಿಲ್ಲ, ನನ್ಗೆ ವೇಟ್ ಅನ್ನಿಸ್ಲಿಲ್ಲ, ಆಕ್ಟಿವಾ ವೇಟ್.
ಕೀ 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 ಸ್ಟಾರ್ಟ್ ಮಾಡಿ, ಕೀ ಕೀ ತಿರುಗಿಸು. ಬ್ರೇಕ್ ಹಿಡಿದ್ಬಿಟ್ಟು ಅದು ನಮ್ಕೋ ಬಟನ್ ಅಷ್ಟೇ, ರೆಡ್ ಬಟನ್. ಹಾಂ ಹಾಂ, ಮೇಲಕ್ಕೆ ಮಾಡ್ಬಿಟ್ಟು ಕೆಳಗೆ ಮಾಡು, ಮತ್ತೆ ಕೆಳಗೆ ಮಾಡು, ಬ್ರೇಕ್ ಹಿಡಿ. ಹಾಂ, ಅಷ್ಟೇ. ಹೋಗು. ಹೇಗಿದೆ ಗಾಡಿ? ಹ್ಞೂ, ಸಾಕು.
ಸ್ಟ್ಯಾಂಡ್ ಹಾಕ್ಬಿಟ್ಟು ಸ್ಟಾಪ್ ಮಾಡಿದ್ರೆ ಸ್ಟಾರ್ಟ್ ಆಗಲ್ಲ ಗಾಡಿ.
ಹಾಂ, ಆಗಲ್ಲ.
ಆಗಲ್ಲ.
ಹ್ಞೂ, ಹಿಂಗೆ ತಿರುಗಿಸ್ಬಿಟ್ಟೆ, ಹಿಂಗೆ ತಿರುಗಿಸ್ಬಿಟ್ಟು ಗೇಟ್ಗೆ ಲಾಕ್.
ಇದೇನೋ ಹೇಳ್ಕೊಟ್ನಲ್ಲ ನಾನು, ಹೆಂಗಮ್ಮ ಈಗ?
ಅತ್ತೆ ಏನೋ ಕೇಳ್ತೈತೆ ಇರು.
ಅವ್ನ್ ಆಚೆ ನೋಡೋ.
ಏನು ಗೈಸ್, ಇವ್ರಿಗೆ ಇವತ್ತು ಎಲ್ಲೇ ಅವಳು ಸ್ನೇಹ ಉಸ್ಕೊಂಡ್ ಕೂತ್ಕೊಬಿಟ್ಟವಳೆ. ಏ ಜಾಗ ಬಿಡ ರಿಷಿಕಾ. ಅವಳು ಇವತ್ತು ಇವಳನ್ನ ಕರ್ಕೊಂಡು ಹೋಯ್ತಾ ಇರೋದೇನೆ ಅವ್ರಿಗೆ ಟ್ಯಾಕ್ಸ್ ಹಾಕಕ್ಕೆ. ಯಾಕಂತ ಹೇಳಿದ್ರೆ
ಭ್ರಮೆ.
ನಮ್ಗೆ ಎಂತ ಮೋಸ
ಭ್ರಮೆ, <laughs> ನೋ ಪ್ರಾಬ್ಲಮ್.
ಮಾಡಿ ನನ್ನ ಕರೀದೇನೆ ಇವರು. ಗಾಡಿ ಡೆಲಿವರ್ ತಗೊಂಡು ಎಲ್ಲ ಮಾಡವ್ರೆ. ನನ್ಗೆ ಹಾರ್ಟ್ ಬ್ರೇಕ್ ಆಗ್ಬಿಟ್ಟಿದೆ ಗೈಸ್.
ನಮ್ ಲಾಸ್ಯ ಒಪ್ಕೊಂಡ್ಲಪ್ಪ ಗಾಡಿನ, ಅಲ್ವಾ ಲಾಸ್ಯ?
ನಮ್ ಕಾರು ಒಪ್ಕೊಳ್ಳೋದೆಲ್ಲ ಸ್ವೀಟ್ ಕೇಳ್ಬೇಕು, ಪಾರ್ಟಿ ಕೇಳ್ಬೇಕು.
ನಾವು ಏನು ತಿನ್ನಲ್ಲ, ನಾನ್ ವೆಜ್ ಎಲ್ಲ ಬಿಟ್ಬಿಟ್ಟಿದೀವಿ ನಾವು.
ನಾವು ನಾನ್ ವೆಜ್ ತಿನ್ನಲ್ಲ, ನಾವು ವೆಜ್ ತಿಂತೀವಿ.
ನಾವು ವೆಜ್ಜೇ ತಿಂತೀವಿ.
ನಾವು ಒಂದು ತಿಂಗಳು ತಿನ್ನಲ್ಲ ಅಂತ ಬಿಟ್ಬಿಟ್ಟಿದೀವಿ.
ನಾ ಡ್ರೈವರ
ಓ ಪ್ರೇಮಿ
ಹಿಂಗೆ
ಹೇಳ್ತಿರೋದವಳು. ಅಯ್ಯೋ, ಈ ತರ
ಹಿಂಗಾದ್ರೆ ಹಿಂಗಪ್ಪ ಓಡ್ಸೋದು.
ಯಾವಾಗ್ಲೂ ಕಣಕ್ಕ ಮಲ್ಕೊಬಿಡ್ತೇನೆ ಸ್ಟೇರಿಂಗ್ ಮೇಲೆ.
ಏಯ್ ಹಲೋ ಸ್ನೇಹ ಅವ್ರೆ, ಲಿಸ್ಟ್ ಎಲ್ಲ ಮಾಡ್ಕೊಳ್ಳಿ ಬೇಗ, ಏನೇನ್ ಕೊಡು.
ಹಾಗೆ ದಾರಿಯಲ್ಲಿ ಬರುವಾಗ ಈ ಹೋಟೆಲ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಗೈಸ್. ತುಂಬ ದೂರ ದೂರಕ್ಕೆ ಕಾಣಿಸ್ತಾ ಇತ್ತು. ಅದಕ್ಕೆ ತುಂಬ ಲೈಟ್ ಹಾಕಿದ್ಮೇಲೆ ಈವ್ನಿಂಗ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಅಂತ ಹಂಗೆ ಒಂದು ವೀಡಿಯೋ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಮೇಡಮ್ ಏನ್ ನೋಡ್ತಾ ಇದ್ದೀರಾ? ಟಾಪ್ಸ್ ಇದು ಕೊಡಿಸ್ತೀರಾ ನಮಗೆ ಗಾಡಿ ತಗೊಂಡದ್ ಖುಷಿಗೆ? ಹಾ, ಇಲ್ಲಿ ನೋಡ್ ಮಮ್ಮಿ, ಅಲ್ಲಿ ಇದು ನೋಡ್ತಾ ಇರ್ತೀನಿ, ಸ್ಕ್ರೀನ್ ಸಿಗ್ತದ ಅಂತ. ನೋಡ್ಕೊ ಬನ್ನಿ, ಅಲ್ಲಿ ಮುಂದೆ ಇರ್ತೀನಿ ಅಂತ ಸ್ಕ್ರೀನ್ ನೋಡಕ್. ನಿಶು ಏನ್ ಸಮಾಚಾರ? ನಿದ್ದೆ ಮಾಡ್ಬಿಟ್ಟಿದ್ದ? ನಿದ್ದೆ ಮಾಡ್ಬಿಟ್ಟಿದ್ದ ಯಾಕೆ? ವಾವ್, ಲಿಶಿಗೆ ಪ್ಯಾಂಟ್ಸ್ ಇದೆ ಇಲ್ಲಿ, ಎಷ್ಟು ಚೆನ್ನಾಗಿರೋದು.
ಅಮ್ಮ, ನಂಗೆ ಇದು ಗೊತ್ತು, ಚೆನ್ನಾಗಿತ್ತು.
ಲಾಸ್ಯ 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 ಇಟ್ಕೋ. ಪ್ಯಾಂಟ್ಸ್ ಲೆಗಿನ್ಸ್ ಐತೆ ನೋಡು.
ಇಲ್ಲ, ಐತಲ್ಲ ಅಷ್ಟೊಂದು. ಈ ಪಂಡೆ ಎಷ್ಟು ಚೆನ್ನಾಗಿ.
ಎಷ್ಟು ಸೈಜು
ಸೈಜ್ ನೋಡಿ ಐತೈತೆ.
ಲಸಿ? ಇದು ನೈಟ್ ಪ್ಯಾಂಟ್ ಲಾಸಿಯ, ದೊಡ್ಡವ್ರದ್ದು.
ಇದು ನೋಡಿ ಸೈಜು.
ಆ ಕಿಡ್ಸ್ದಲ್ಲ, ಕಿಡ್ಸ್ ಆ ಕಡೆ ಇರಬೇಕು. ಚುಂಚಿನ ದೊಡ್ಡವ್ರದ್ದು ಬಾ,
ಅದು ಕಿಡ್ಸ್ ಆ ಕಡೆ ಐತಲ್ಲ.
ಕಿಡ್ಸ್ ಆ ಕಡೆ.
ಬನ್ನಿ ಅಮ್ಮ, ನನಗೆ
ಮಗನೇ, ಏನದು? ಆ ಆ ಆ ಏನದು?
ಅಮ್ಮ, ನಾನು ತರ್ತೀನಿ.
ಏ ಮಯೂನಿಸಕ್ಕೆ ಮೋನಿಕಾ ಜಂಕ್ ಫುಡ್ ತಗೊಂಡಿದ್ದಾಳೆ guys. Junk food, junk food.
ಇಲ್ಲ ಗಾಯ್ಸ್, ನಮ್ದಲ್ಲ, ಅವ್ರದ್ದು ಸ್ಪಾಗಂತೆ.
ಯಾರ್ದು?
ಸ್ನೇಹಕ್ ಅವ್ರದ್ದು ಆಫೀಸ್ಗೆ.
ಸ್ಪಾಗಂತ.
ನಾನು ವೈಟ್ ಸಾಸ್ ತಗೊಂಡೆ.
ಏ ಮಯಾಂಕ್, ಏಯ್ ಮಯಾಂಕ್.
ಅದೇನಿಗೆ ನಿಂಗೆ ತಂದೂರಿ ಏನ್ ಮಾಡ್ತೀವಾ?
ಅದ್ ತಿನ್ಬೇಕಂತೆ ಅವಳ.
ತಂದೂರಿ ಮಾಡೋದಿಲ್ಲ.
You do tandoori.
ಆ ಮಾಡು, ಆ ಮಾಡು, ಆ ಆ ಆ ತೋರ್ಸು, ಆನು ಆನು.
ಅಯ್ಯೋ, ಫೋನ್ ಹಿಡ್ಕೊಂಡು.
ನಿನ್ನ ಬಿಲ್ ಮಾಡಿಸ್ಬಿಡ್ಲಾ? ಬಿಲ್ ಮಾಡಿಸ್ಲ ಹೇಳು, ಬೇಗ ಹೇಳು.
ಬ್ಯಾಗ್ ತಂದಿದ್ದೀನಿ.
ಅಲ್ಲೇ ಹೋಗಿ ಕಾರ್ದಾಗ ರಿಷಿ ಬಿಲ್ ಮಾಡಿಸ್ದೇನೆ. ಹೌದು, ಎತ್ಕೊಳ್ಳಲ್ಲ, ಇಡು ಅದನ್ನ. ನಾನು ನೀ ಸುಮ್ಮನೆ ನಾನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಚಿನ್ನ, ಇತ್ತು ಕೊಡು ನನಗೆ, ಅದಕ್ಕೆ ತಗೋ. ಗೈಸ್, ಹೊರಗಡೆ ಬರೋಷ್ಟ್ರಲ್ಲಿ ಫುಲ್ ಮಳೆ ಬರ್ತಾ ಇದೆ.
ಮ್ಯಾಂಗ್ ಬೇಡ, ಕೊಡ್ಬೇಡ.
ಮಯಾಂಕ್, ಮಯಾಂಕ್, ಇಲ್ಲಿ ಇದು ತಗೋ, ಇದು ತಗೋ, ಇದು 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 ತಗೋ. ಅದು ಕೊರು, ಅದು ಕೊರು.
ಇದು ಕೊಡು.
ಇಸ್ಕ ಇಸ್ಕ, ಕಿತ್ಕೊಳಸೆ ಕಿತ್ಕೊಳಸೆ ಕಿತ್ಕೊಳಸೆ. ಆ ಆಗೋಯ್ತು, ಆಗೋಯ್ತು, ಅಷ್ಟೇ ಅಷ್ಟೇ ಅಷ್ಟೇ.
ಏಯ್, ಚೆನ್ನಾಗಿದೆ ಕಣ.
ಎಕ್ಸ್ಚೇಂಜ್ ಆಗೋಯ್ತು. ಏ ಇಲ್ಲ ಮಗನ, ಚೆನ್ನಾಯ್ತು ಮಗನೆ, ಚೆನ್ನಾಯ್ತಲ್ಲ ಮಗನೆ. ಹಾ, ಇಲ್ಲ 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 ಇಲ್ಲ,
ಮ್ಯಾಮ್ ಇನ್ನು ಇರೋದು ಬೇರೆ, ಇದನ್ನೇ ಕೇಳ್ತಾ ಇದ್ರು.
ಅದೇ ಬೇಕಂತೆ.
ನೋ ನೋ. ಆಯ್ತು ಆಯ್ತು,
ಸಮಾಧಾನ ಮಾಡ್ಕೊ. ಕೊಡ್ತಾಳೆ ತಮಾಷೆ.
ತಗೋ ಚಿನ್ನ, ನೀನೆ ತಗೋ. ಸುಮ್ಮನೆ ತಮಾಷೆ ಮಾಡಿದಿ. ಎರಡು ಬೇಕಾ? ಇಟ್ಕೋ
ಇದು ಹಾಕೊಂಡು ಹಾಕೊಂಡು ಹಾಕೊಂಡು.
ಚಿನ್ನ. ಮಸಾಲೆ ಹುರ್ಕೋತಾ ಇದ್ದೀನಿ ಬೇಳೆ ಸಾಂಬಾರ್ಗೆ ಅಂತ. ನಾನು ಅಲ್ಲೇ ಹುರ್ಕೊಂಡು ಅಲ್ಲೇ ಪೌಡರ್ ಮಾಡ್ಕೊಂಡು ಅಲ್ಲೇ ಮಾಡ್ತೀನಿ ಸಮ್ಟೈಮ್ಸ್ ಟೈಮ್ ಇದ್ದರೆ. ಹಾಂ, ಇದು ಏನು ಕಿಚನ್ ಇನ್ನೂ ಕ್ಲೀನ್ ಆಗಿಲ್ಲ, ಕ್ಲೀನ್ ಮಾಡಬೇಕು. ಪಾತ್ರೆ ಎಲ್ಲ ಇದೆ, ತೊಳಿಬೇಕು, ಅದಕ್ಕೆ ತೊಳಿತೀನಿ ನಾನು. ಇವಾಗ ಈ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಧನಿಯಾ ಪೌಡರು. ಸೌಂಡ್ ಕಮ್ಮಿ ಮಾಡೋದು. ಹಲೋ ಗಾಯ್ಸ್, ಮೆಣಸಿನ್ಕಾಯಿ ಆಗ್ತಿದೆ. ಆಲ್ಮೋಸ್ಟು ಇವಾಗ ಅವರು ಎಲ್ಲ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದು ವಾಪಸ್ಸು ಮನೆಗೆ. ಇವಾಗ ಬೇಳೆ ಸಾಂಬಾರು ಮಾಡಬೇಕು. ತುಂಬ ನೈಟ್ ಆಗ್ಬಿಟ್ಟೈತೆ, ಬರುವಾಗ ಫುಲ್ಲು ಮಳೆ. ಇವಾಗ ಬೇಳೆ ಸಾಂಬಾರು ಮಾಡೋಕ್ಕೆ ಅಂತ ಇಲ್ಲಿ ಬೇಳೆ ಸಾಂಬಾರು ಪೌಡರ್ ಇರಲಿಲ್ಲ, ಅದಕ್ಕೆ ಈ ಥರ ಹುರ್ಕೊಂಡು ನಾನೇ ಅಲ್ಲೇ ಪೌಡರ್ ಮಾಡ್ಕೊತಾ ಇದ್ದೀನಿ.
ಮತ್ತು ಹೇಳಿ ಗೈಸ್, ಏನು ಸಮಾಚಾರ? ಇವತ್ತೇನು ರೆಸಿಪಿ ತೋರಿಸ್ತಾ ಇಲ್ಲ, ಫುಲ್ಲು ಕೆಲಸನೇ ಆಯಿತು. ಇದೆಲ್ಲ ಮಾಡಿಬಿಟ್ಟು ಕಿಚನ್ ಕ್ಲೀನ್ ಮಾಡಿಬಿಟ್ಟು ನಾನು ಸಿಗ್ತೀನಿ. ಇಲ್ಲ ಅಂತ ಹೇಳಿದ್ರೆ ಲೇಟ್ ಆಗ್ಬಿಡುತ್ತೆ. ಆಲ್ರೆಡಿ ಈಗ 10 ಗಂಟೆ ಆಗ್ಬಿಟ್ಟಿದೆ. ಕೆಳಗಡೆ ಬಿದ್ದೋಗಿತ್ತು ಗೈಸ್. ಆಲ್ರೆಡಿ ಇವಾಗ 10 ಗಂಟೆ ಆಗ್ಬಿಟ್ಟಿದೆ. ಇನ್ನೂ ಯೂನಿಫಾರ್ಮ್ ಐರನ್ ಮಾಡ್ಕೊಂಡಿಲ್ಲ, ಏನಿಲ್ಲ. ಅದಕ್ಕೆ ಫಸ್ಟು ಇದನ್ನು ಮಾಡಿಬಿಡ್ತೀನಿ. ಸಾಂಬಾರೆಲ್ಲ ಮಾಡಿಬಿಟ್ಟು ಮಕ್ಳಿಗೆ ಊಟ ಮಾಡಿಸ್ಬಿಟ್ಟು, ನಾಳೆ ಸ್ಕೂಲ್ ರಜಾ ಇದೆ. ಸ್ಕೂಲ್ ರಜಾ ಇದೆ ಗೈಸ್. ಈ ಕೈ ಫುಲ್ ಪೇಯ್ನ್ ಬಂದ್ಬಿಟ್ಟಿದೆ ಇವತ್ತು. ಮನೆ ಕ್ಲೀನ್ ಮಾಡಿದ್ನಲ್ಲ, ಫುಲ್ಲು ಆಗ್ತಾನೇ ಇಲ್ಲ. ಅದಕ್ಕೆ ಇದು ಕೈಯಿಂದ ಹಿಂಗೆ ಎತ್ತಿ ಹಾಕೋಕ್ಕೂ ಸಹ. ಬೇಳೆ ಬೇಯಿಸ್ಕೊಂಡಿದ್ದೀನಿ ನೋಡಿ ಗಾಯ್ಸ್, ಬೇಳೆ ಬೇಯಿಸ್ಕೊಂಡಿದ್ದೀನಿ. ಟೈಮ್ ಆಗಿರೋದ್ರಿಂದ ನಾನೇ ವಿಷಲ್ ಹೋಗಿಸ್ಬೇಕು ಇವಾಗ ಬೇಗ ಬೇಗ. ಆಗಲ್ಲ ಗೈಸ್, ಇದೊಂದು ಸ್ವಲ್ಪ ಆರಲಿ.